ಬಿಟ್ಕೊಟ್ರಂತ ಸರ್.
ಇಲ್ಲ, ಅದು ಸ್ಥಳೀಯವಾಗಿ ಅಂತ ಹೇಳಿದಿಲ್ಲ, ಅವ್ರ ಸ್ಥಳೀಯ ಸಮಸ್ಯೆ ಅದು.
ಹ್ಞೂ ಹ್ಞೂ
ಈಗಾಗಲೇ ಹೇಳಿದ್ವಿ, ಸ್ಥಳೀಯ ಸಮಸ್ಯೆ. ಅವ್ರು ಏನು ಡಿಸಿಷನ್ ತಗೋತಾರ ಅವ್ರಿಗೆ ಬಿಟ್ಟದ್ದು ಅದು, ನಮ್ಮ ವ್ಯಾಪ್ತಿಗೆ ಬರಲ್ಲ ಅದು.
ಈಗ Producer Director ಎಲ್ಲಿ ಹೋದ್ರಂತ?
ಯಾರ
Producer Director ಬಂದಿದ್ರು.
ಬರ್ತಾರಲ್ಲ, ಅವರು ಅದಾರ, ಅವರು ಅದಾರ, ಅವ್ರ ಅವ್ರ ಅದರ ಲೆಕ್ಕ ಇಲ್ಲ.
ಈಗ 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 ಎಲ್ಲಿ ಹೋದ್ರಂತ?
ಅವರು ಪ್ರೊಡ್ಯೂಸರ್ ಅದಾರ, ಡೈರೆಕ್ಟರ್ ಅದಾರ, ಅವ್ರ ಜಿಲ್ಲಾ ಡಿ ಸಿ ಬ್ಯಾಂಕ್ ಚುನಾವಣೆ ಮಾಡತ್ತಾರ, ಅವರು ಬರ್ತಾರ ಬೇಗ.
ಹಾಂ ಸರ್. ಹಾಂ, ಈ ರಾಹುಲ್ ರಾಹುಲ್ ಜಾರಕಿಹೊಳಿ ಅವರು ಹಾಂ
ಇನ್ನೂ ಡಿಸಿಷನ್ ತೊಗೊಂಡಿಲ್ಲ ನಾನು. ಟೈಮ್ ಇದೆ, ಇನ್ನೂ ಭಾಳ ಇದೆ, ಇನ್ನೂ ಮುಂದಿನ ತಿಂಗಳ ಹತ್ತೊಂಬತ್ತಿದೆ. ಅಲ್ಲಿ ಮಟ್ಟ ವೇಟ್ ಮಾಡೋಣ. ಇನ್ನೂ ಚರ್ಚೆ ನಡೆದಿದೆ, ಇನ್ನೂ ಫೈನಲ್ ಮಾಡಿಲ್ಲ.
ಈ ಪಿ ಕೆ ಪಿ ಎಸ್ ನಿರ್ದೇಶಕನ ಹೈಜಾಕ್ ಮಾಡ್ತಿದ್ದಾರೆ ಇಲ್ಲಿ ಹುಕ್ಕೇರಿಯಲ್ಲಿ, ಅದು ನಡೆಯಂಗಿಲ್ಲ ಅಂತೇಳಿ ಕತ್ತಿಯವರು ಆರೋಪ.
ಯಾರು ಮಾಡ್ಯಾರ ಹೋಗಿ ನೋಡ್ಯಾರ? ಇಲ್ಲ ಇಲ್ಲ, ಹಾಂ, ಬರೀ ಅವ್ರು ಏನು ಹೇಳಿದ್ ನೀವು ಕೇಳೋದೊಂದು ಆಗಬಾರ್ದು. ನೀವು ರಿಸರ್ಚ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕು. ಅವ್ರು ಹೇಳಿದ್ರಂತ ನಮ್ಮನ್ನ ಕೇಳೋದಲ್ಲ. ಸ್ವಲ್ಪ ಬಾಗೇವಾಡಿಗೆ ನೋಡಿ, ಸೆಕ್ರೆಟರಿ ಇದಾರಲ್ಲ ಒಳಗಡೆ, ಬಿಡ್ತಾ ಇಲ್ಲ. ಈ ಥರ ಕೇಳೋದಲ್ಲ ನೀವು, ನೀವೇ ಸ್ವಂತ ರಿಸರ್ಚ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕು.
ಅಂದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗ್ತಿದೆ ಅಂತೇಳಿ ಆರೋಪ ಮಾಡ್ತಿದ್ದಾರೆ ಸರ್.
ಯಾರಿಂದ ಯಾರಿಂದ
ಮೊನ್ನೆ ಎಲ್ಲ ಇದನ್ನ ಗಾಡಿ ಎಲ್ಲ ತೊಗೊಂಡ್ಬಂದಿದ್ರು ಅಲ್ಲಿಂದ.
ಯಾ ಯಾರು ತೊಗೊಂಬಂದಿರ? ಯಾರು ಬಂದಿರ? ಅವ್ರು ಬಂದಿರಲ್ಲ. ಅಷ್ಟು ಸ್ಟಡಿ ಮಾಡ್ಬೇಕು. ಹಂಗೆ ಸುಮ್ಮನೆ ಏನು ಕೇಳಬಾರ್ದು. ಕೇಳಿ ರಿಸರ್ಚ್ ಮಾಡಿ, ಎಷ್ಟು ಎಷ್ಟು ಮಂದಿ ಇಟ್ಕೊಂಡು ಕೂತಾರ, ಏನೇನು ಮಾಡ್ತಾರ ಅಂತಾರೆ ಕೇಳ್ಬೇಕು ನೀವು. ಸುಮ್ಮನೆ ಅವ್ರಿಗೆ ಅವ್ರು ಕೇಳಾರಂತ ಕೇಳಬಾರ್ದು. ಅವ್ರೇನು ಅವರ ಪಾರ್ಟಿಕಲಿ ಹೇಳ್ತಾರ, ಮತ್ತೆ ಕೇಳೋದು ಸರಿ ಆಗೋಲ್ಲ. ಓಕೆ.